Hi, welcome to YoYo Kannada.
Garuda Express, an international courier service.
ಮೊದಲೆಲ್ಲ ವಾಟ್ಸ್‌ಆಪ್ ಸೆಕ್ಯೂರಿಟಿಗಾಗಿ ಆ್ಯಪ್ಸ್ ಲಾಕ್ನಂತಹ ಥರ್ಡ್ ಪಾರ್ಟಿ ಆ್ಯಪ್ಗಳನ್ನು ಬಳಸ್ಕೊಳ್ಬೇಕಿತ್ತು. ಆದರೆ ಹೊಸದಾಗಿ ತರ್ತಾ ಇರೋ ಫೀಚರ್ ಮೂಲಕ ವಾಟ್ಸ್ಆ್ಯಪ್ನಲ್ಲಿನ ನಮ್ಮ ಮಾಹಿತಿಯನ್ನು ನಾವು ಬಿಟ್ಟು ಬೇರೆ ಯಾರೂ ಕೂಡ ನೋಡಲು ಸಾಧ್ಯವೇ ಇಲ್ಲ. ನಿಮ್ಮ ಕಣ್ಣುಗಳನ್ನು ಸ್ಕ್ಯಾನ್ ಮಾಡಿ ವಾಟ್ಸ್‌ಆಪ್ ತೆರೆಯುವಂತಿದ್ರೆ ಹೇಗಿರುತ್ತೆ? ಹೌದು, ವಾಟ್ಸ್‌ಆಪ್ ಆ್ಯಪ್ನಲ್ಲಿಯೇ ಇಂತಹದೊಂದು ಫೀಚರ್ ಅಳವಡಿಸಲು ವಾಟ್ಸ್‌ಆಪ್ ಮುಂದಾಗಿದೆ ಎನ್ನುವ ಸುದ್ದಿ ಎಲ್ಲೆಡೆ ಹರಿದಾಡಿದೆ. ಹಾಗಾಗಿ ವಾಟ್ಸ್‌ಆಪ್ ಮತ್ತೊಂದು ಸುರಕ್ಷತಾ ಹಂತವನ್ನು ಹೊಂದುತ್ತಿದೆ. ವಾಟ್ಸ್‌ಆಪ್ ತನ್ನ ಬಳಕೆದಾರರಿಗೆ ಹೆಚ್ಚು ಸೆಕ್ಯೂರಿಟಿ ನೀಡಲು ಬಯಸ್ತಾ ಇದೆ. ಹಾಗಾಗಿ ಬಳಕೆದಾರನೋರ್ವನನ್ನು ಬಿಟ್ಟು ಯಾವುದೇ ಕಾರಣಕ್ಕೂ ಬೇರೆಯವರು ವಾಟ್ಸ್‌ಆಪ್ ಮೆಸೇಜ್ಗಳನ್ನು ಓದಲು ಸಾಧ್ಯವಿಲ್ಲದಂತೆ ಮಾಡಲು ವಾಟ್ಸ್ಆ್ಯಪ್ಗೆ ಈ ಫೀಚರ್ ತರಲಾಗ್ತಾ ಇದೆ. ವಾಟ್ಸ್‌ಆಪ್ ತೆರೆದ ತಕ್ಷಣ ಕ್ಯಾಮರಾ ಆನ್ ಆಗುತ್ತೆ. ನಂತರ ಕ್ಯಾಮರಾ ಸಹಾಯದಿಂದ ವಾಟ್ಸ್‌ಆಪ್ ಕಣ್ಣುಗಳನ್ನು ಸ್ಕ್ಯಾನ್ ಮಾಡಿ ಓಪನ್ ಆಗುತ್ತೆ. ಅದು ಒಮ್ಮೆ ಗ್ರಹಿಸಿದ ಕಣ್ಣುಗಳಾಗಿದ್ರೆ ಮಾತ್ರ ತೆರೆಯುತ್ತೆ, ಇಲ್ಲಾಂದ್ರೆ ಜಪಯ್ಯ ಅಂದ್ರೂ ಆಗೋಲ್ಲ. ಇದು ವಾಟ್ಸ್‌ಆಪ್ ಗ್ರಾಹಕರಿಗೆ ಸಂತೋಷದ ಸುದ್ದಿಯಾಗಿದ್ದು ಇನ್ನೂ ಹೆಚ್ಚಿನ ಸೆಕ್ಯೂರಿಟಿ ನೀಡಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.